ನಮಸ್ಕಾರ ಸ್ನೇಹಿತರೆ, ಇಂದು ಎಪ್ಪತ್ತೆಂಟನೆಯ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು. ಈ ಸ್ವಾತಂತ್ರ್ಯ ದಿನಕ್ಕಾಗಿ ಸಾವಿರಾರು ಜನರು ತಮ್ಮ ಪ್ರಾಣವನ್ನು ಬಲಿದಾನ ಮಾಡಿದ್ದಾರೆ. ಈ ದಿನವನ್ನು ಶಾಲಾ ಕಾಲೇಜುಗಳಲ್ಲಿ, ಸರ್ಕಾರಿ ಕಚೇರಿಗಳಲ್ಲಿ ಅತ್ಯಂತ ಸಡಗರ ಸಂಭ್ರಮದಿಂದ ಆಚರಿಸ್ತಾರೆ. ಇನ್ನೊಂದು ನನ್ನ ಅನಿಸಿಕೆ, ಈ ಧ್ವಜಾರೋಹಣವನ್ನು ಯಾರು ಮಾಡಬೇಕು? ಈ ಶಾಲೆಯಲ್ಲಿ ಧ್ವಜಾರೋಹಣ ಮಾಡ್ತಿರ್ಬೇಕಾದ್ರೆ ಆ ಶಾಲೆಯಲ್ಲಿ ಕಲಿತಂಥ ಒಬ್ಬ ವಿದ್ಯಾರ್ಥಿ ಮುಂದೆ ಒಂದು ದಿನ ಅತ್ಯಂತ ಉನ್ನತ ಸ್ಥಾನದಲ್ಲಿ ಒಬ್ಬ ಆದರ್ಶ ವ್ಯಕ್ತಿಯಾಗಿ ಆ ವ್ಯಕ್ತಿ ಮುಂದೆ ಹೊರದಿದ್ರೆ, ಆ ವ್ಯಕ್ತಿಯ ಕೈಯಿಂದ ನಾವು ಶಾಲೆಯಲ್ಲಿ ಧ್ವಜಾರೋಹಣ ಮಾಡಿಸಿದರೆ ಆ ಇರ್ತಕ್ಕಂಥ ಮಕ್ಕಳಲ್ಲಿ ಆ ಒಂದು ವ್ಯಕ್ತಿಯ ಆದರ್ಶವನ್ನು ಅಳವಡಿಸ್ಕೋತಾರೆ. ಊರಲ್ಲಿ ಒಬ್ಬರು ಸೈನ್ಯಕ್ಕೆ ಸೇರಿದರೆ ಆ ಸೈನಿಕನ ಕೈಯಿಂದ ಧ್ವಜಾರೋಹಣ ಮಾಡಿಸಿದರೆ, ಹಾಗೂ ಒಂದು ಮಾಜಿ ಸೈನಿಕ ಇದ್ದರೆ ಆ ಮಾಜಿ ಸೈನಿಕನ ಕೈಯಿಂದ ಧ್ವಜಾರೋಹಣ ಮಾಡಿಸ್ಬೇಕು. ಇಲ್ಲ ಅಂದರೆ ಆ ಊರಲ್ಲಿ ಒಂದು ಪ್ರಗತಿಪರ ರೈತ ಇದ್ದರೆ ಆ ಪ್ರಗತಿಪರ ರೈತರ ಕೈಯಿಂದ ಧ್ವಜಾರೋಹಣ ಮಾಡಿಸಬೇಕು. ಒಂದು ವೇಳೆ ಶಿಕ್ಷಣ ಪ್ರೇಮಿಯಾಗಿದ್ದರೆ ಮತ್ತು ಆ ಶಾಲೆಗೆ, ಸರ್ಕಾರಿ ಶಾಲೆಗಳಿಗೆ ಆ ವ್ಯಕ್ತಿ ದಾನವನ್ನು ನೀಡಿದರೆ ಅಂಥ ವ್ಯಕ್ತಿಗಳ ಕೈಯಿಂದ ಆ ಧ್ವಜಾರೋಹಣವನ್ನು ನಾವು ಮಾಡಿಸಿದ್ದೇ ಆದಲ್ಲಿ ಆ ಧ್ವಜಾರೋಹಣಕ್ಕೆ ಒಂದು ಗೌರವ ನೀಡಿದಂತೆ ಆಗುತ್ತದೆ. ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂತಂದರೆ, ಶಾಲಾ ಕಾಲೇಜುಗಳಲ್ಲಿ ಅಧ್ಯಕ್ಷರು, ಸರ್ಕಾರಿ ಕಚೇರಿಗಳಲ್ಲಿ ಆ ಅಧಿಕಾರಿಗಳು ಮತ್ತು ರಾಜಕಾರಣಿಗಳು ಧ್ವಜಾರೋಹಣ ನೆರವೇರಿಸ್ತಾರೆ. ಇದು ಬದಲಾಗಬೇಕು. ಯಾಕಂದ್ರೆ ಅವರ ಆದರ್ಶಗಳು ಮಕ್ಕಳಲ್ಲಿ ಬೆಳೆಯಬೇಕು. ಅಂದ್ರೆ ಆದರ್ಶ ವ್ಯಕ್ತಿಗಳ ಕೈಯಿಂದನೇ ಧ್ವಜಾರೋಹಣ ಮಾಡಿಸ್ಬೇಕು. ಅಂತಹ ಆದರ್ಶ ವ್ಯಕ್ತಿಗಳು ಧ್ವಜಾರೋಹಣ ಮಾಡಿದ್ದೇ ಆದಲ್ಲಿ ಮಕ್ಕಳು ಅವರ ಆದರ್ಶಗಳನ್ನು ತಾವು ಅಳವಡಿಸಿಕೊಳ್ತಾರೆ. ಇದರಲ್ಲಿ ತಮ್ಮ ಅನಿಸಿಕೆಗಳು ಏನಾದರೂ ಹೇಳಬೇಕು ಅಂತೇಳಿ ಅನಿಸಿದರೆ ಕಮೆಂಟ್ ಬಾಕ್ಸ್ನಲ್ಲಿ ತಾವು ಕಮೆಂಟ್ಗಳ ಮೂಲಕ ತಿಳಿಸಬೇಕು. ಇನ್ನೊಂದು ವಿಷಯ, ಜಗತ್ತಿನ ಎಲ್ಲ ದೇವರಿಗೆ ನಾವು ಕೈ ಮುಗಿದು ಬಗ್ಗಿ ನಮಸ್ಕಾರ ಮಾಡ್ತೀವಿ. ಆದರೆ ಈ ಧ್ವಜ ಎಂಬ ದೇವರ ಮುಂದೆ ನಾವು ಎದೆ ತಟ್ಟಿ ಎದೆ ಉಬ್ಬಿಸಿ ನಮಸ್ಕಾರ ಮಾಡ್ತೇವೆ. ಯಾಕಂತಂದ್ರೆ ಈ ದೇವರು, ಧ್ವಜ ಎಂಬ ದೇವರು ಏನು ಹೇಳ್ತದಂತಂದ್ರೆ, ನನ್ನ ಭಕ್ತರು, ನನ್ನ ಭಕ್ತರು ಅಂದ್ರೆ ಈ ದೇಶದ ಭಕ್ತರು ಯಾವತ್ತೂ ತಲೆ ತಗ್ಗಿಸಬಾರ್ದು, ತಲೆ ಎತ್ತಿ ನಮಸ್ಕಾರ ಮಾಡ್ಬೇಕಂತ ಹೇಳ್ತದ. ಒಂದೇ ಭಾರತ, ಶ್ರೇಷ್ಠ ಭಾರತ. ಭಾರತ್ ಮಾತಾ ಕಿ ಜೈ. ನಮಸ್ಕಾರ.